ನಮಸ್ಕಾರ. ಅನೇಕ ಸಂದರ್ಭಗಳಲ್ಲಿ ಅನೇಕ ಇಂಟರ್ವ್ಯೂಗಳನ್ನ ಚಿತ್ರಲೋಕದಲ್ಲಿ ನೋಡಿರ್ತೀರಿ. ಇವತ್ತು ಒಂದು ವಿಭಿನ್ನವಾದಂತಹ ಒಂದು ವಿಶೇಷ ಪ್ರಯತ್ನ. ನಾನು ನಿಮ್ಮ doctor C A Kishore. Of course ಅನೇಕ ನನ್ನ ಸರಕುಗಳನ್ನು ಕೂಡ ನಾನು chitraloka ವಾಹಿನಿಯ ಮುಖಾಂತರ ರವಾನೆ ಮಾಡಿದ್ದು ತಾವೆಲ್ಲರೂ ಒಪ್ಪಿರ್ತಕ್ಕಂಥದ್ದು ಶ್ಲಾಘನೀಯವೇ ಸರಿ. ಆದ್ರೆ ನನಗೆ ಅನೇಕ ನಿರೂಪಕರು ನನ್ನ ಮನದಾಳದ ಮಾತನ್ನ ಹೊರಗೆ ತೆಗಿತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿ ಗೆದ್ದಿದ್ದಾರೆ. ಆ ವಿಶ್ವಾಸ ನನಗೂ ಇವತ್ತಿದೆ. ಒಂದು ವಿಶೇಷವಾದಂತಹ ಅತಿಥಿ, ಆಕಾಶವಾಣಿಯ ಅನುಪಮ ಪ್ರತಿಭೆ. ಆಕಾಶವಾಣಿ ಅಂದ ತಕ್ಷಣ ಎಲ್ಲರಿಗೂ ಇವರ ಧ್ವನಿ ಖಂಡಿತವಾಗ್ಲೂ ಅನೇಕ ಬಾರಿ ಕೇಳಿರ್ತೀರಿ, ವರ್ಷಗಳಿಂದ ಕೇಳಿರ್ತೀರಿ. ಆದ್ರೆ ಅವರೇ ಇವರು ಅಂತ ಗೊತ್ತಿರ್ಲಿಕ್ಕೆ ಅನೇಕರಿಗೆ ಕಷ್ಟ ಸಾಧ್ಯ. ಯಾಕಂದ್ರೆ ಅಲ್ಲಿ ಕಂಠಕ್ಕೆ ಮಾತ್ರ ಹೆಚ್ಚು ಬೆಲೆ, ಮನ್ನಣೆ ಮತ್ತೆ ಮೌಲ್ಯ. ಇವತ್ತು ಎಲ್ಲರಿಗೂ ತನ್ನ ಕಂಠ ಸೆರೆಯಿಂದ ಪರಿಚಯವಾಗಿರತಕ್ಕಂಥ ಒಂದು ವಿಶೇಷ ಪ್ರತಿಭೆ. ಅವರನ್ನ ಚಿತ್ರಲೋಕದಲ್ಲಿ ಒಂದು ಮುಖತಃ ಸಂದರ್ಶನ ಮತ್ತೆ ಪರಿಚಯ ಮಾಡಿಸ್ತಕ್ಕಂಥ ಒಂದು ಪ್ರಾಮಾಣಿಕ ಪುಟ್ಟ ಪ್ರಯತ್ನ. ಇವತ್ತು ನಮ್ಮ ಜೊತೆಗಿದ್ದಾರೆ ಅತ್ಯಂತ ಹಿರಿಯ ನಿರೂಪಕಿ, ಆಕಾಶವಾಣಿಯ ಸುಮತಿ ಅಂದ್ರೆ ಖ್ಯಾತಿ ಎಲ್ಲರಿಗೂ ಗೊತ್ತಿರತಕ್ಕಂಥದ್ದು. ನಾನು ಕೂಡ ಕಳೆದ ಇಪ್ಪತ್ತೈದು ವರ್ಷಗಳ ಹಿಂದೆ ಆಕಾಶವಾಣಿಯ ಮುಖಾಂತರವೇ ನನ್ನ ಮಾಧ್ಯಮದ ಬದುಕನ್ನ ಕಟ್ಟಿಕೊಂಡವನು. ಅನೇಕರಿಗೆ ದಾರಿದೀಪ, ಅನೇಕರಿಗೆ ಸ್ಫೂರ್ತಿ, ಅನೇಕರಿಗೆ ಬೆಂಬಲ, ಅನೇಕ ಇವತ್ತಿನ ಆಂಕರ್ಗಳಿಗೆ ಒಂದು ಸ್ಫೂರ್ತಿ ಆಗಿರ್ತಕ್ಕಂತಹ ಶ್ರೀಮತಿ ಸುಮತಿ ಅವರು ಇವತ್ತು ನಮ್ಮ ಜೊತೆ ಇದ್ದಾರೆ. ಆಕಾಶವಾಣಿ ಸುಮತಿ ಅವರೇ, ನಮಸ್ಕಾರ.
ನಮಸ್ಕಾರ.
ಯಾಕೆ ನಿಮ್ಗೆ ಈ ಪ್ರಶ್ನೆ ಹೇಳಿದೆ ಅಂದ್ರೆ, ಬರೀ ಬಿ ಕೆ ಸುಮತಿ ಅಂದ್ರೆ ಅನೇಕರು ಯಾಕೆ ಯಾರು ಅಂತಕ್ಕಂತಹ ಪ್ರಶ್ನೆ ಬರ್ಬೋದು.
ಹ್ಮ್
ಆಕಾಶವಾಣಿ ಸುಮತಿನ ಗೊತ್ತು ಬಿಡು ಅಂತಕ್ಕಂಥದ್ದು ನೂರಲ್ಲಿ ತೊಂಬತ್ತೊಂಬತ್ತು, ಇನ್ನು ಒಂದು ಪರ್ಸೆಂಟು ಕೇಳಿದೀವಿ, ಹಿಂದೆ ನೋಡಿದ್ವಿ, ರೇಡಿಯೋ ದಿವಸ ಕೇಳ್ತಾ ಇದ್ವಿ ಅಂತಾರೆ. ಆದ್ರೆ ಅವ್ರಿಗೆ ನಿಮ್ಮ ಮುಖ ಪರಿಚಯ ಮಾಡ್ತಕ್ಕಂಥದ್ದು. ಆಮೇಲೆ ಆಕಾಶವಾಣಿಲಿ ಒಂದು ಸುಯೋಗ ಏನಂದ್ರೆ, ಯಾವಾಗ ಎಷ್ಟು ಬೇಕಾದ್ರೂ ನೀವು ಖುಷಿಯಾಗಿ ಮಾತಾಡ್ತಾ ಮಾತಾಡ್ತಾ ಇರ್ಬೋದು. ಆದ್ರೆ ಕ್ಯಾಮ್ರಾ ಮುಂದೆ ಮಾತಾಡ್ಬೇಕಾದ್ರೆ ನಿಮ್ಮಲ್ಲೂ ಕೂಡ ಆ ಭಯ ಇವತ್ತು ಏನ್ ಕಾಣಿಸ್ತಾ ಇದೆ, ಅದು ನನ್ಗೆ ಇಪ್ಪತ್ತೈದು ವರ್ಷಗಳ ಹಿಂದೆ ಕಾಣಿಸ್ತಾ ಇದೆ. ಹಾಗಾಗಿ ನಿಮ್ಮ ಜೀವನದ ಒಂದು ಚಿಕ್ಕ ಪ್ರಯಾಣದ ಅನಾವರಣ ಇವತ್ತು ಮಾಡ್ತಕ್ಕಂಥ ಪ್ರಯತ್ನ.
ಖಂಡಿತ ಖಂಡಿತ.
ಹೇಗಿದ್ದೀರಿ?
ಓ ಆರಾಮ್.
ಆಕಾಶವಾಣಿಯಲ್ಲಿ ಹೇಗೆ ಕೆಲಸ ಆಯ್ಕೆ ಮಾಡ್ಕೊಂಡಿದ್ದು ಹೇಗೆ, ಸುದೀರ್ಘ ಪ್ರಯಾಣದ ಬಗ್ಗೆ ಸಂಕ್ಷಿಪ್ತವಾಗಿ ಹೇಳ್ಬೋದಾ?
ಸುದೀರ್ಘ ಪಯಣದ ಬಗ್ಗೆ ಸಂಕ್ಷಿಪ್ತವಾಗಿ, ಇದು ಬಹಳ ಅರ್ಥಗರ್ಭಿತವಾಗಿದೆ ನೀವು ಹೇಳಿದ್ದು. ಆ ಏನ್ ಹೇಳ್ಬೇಕು ಏನು ಬೇಡ ಅಂತ. ಆದ್ರೆ ಆಕಾಶವಾಣಿ ಅಂದ್ರೆ ನಾನ್ ಯಾವಾಗ್ಲೂ ಒಂದು ಹೇಳ್ತಾ ಇರ್ತೀನಿ, ನೀವೆಲ್ಲ ಉಸಿರಾಡೋದು ಏನಪ್ಪಾ? ಏರ್, ಗಾಳಿ. ನಾನು ಗಾಳಿನೇ, ಆದ್ರೆ ಅದು ಎ ಐ ಆರ್ ಅಂತ.
ಹಾಗೆ ಅಂದ್ರೆ ಆ ಅದೇ ಆ ನನ್ನ ನಾನು ಉಸಿರಾಡೋ ಗಾಳಿ ಅದು ಆಕಾಶವಾಣಿನೇ ಅಂತ. ಅಂದ್ರೆ ಬಾಲ್ಯದಿಂದ ತುಂಬಾನೇ ಪ್ರೀತಿ ನನಗೆ ಆಕಾಶವಾಣಿ ಅಂದ್ರೆ. ತುಂಬಾ ರೇಡಿಯೋ ಕೇಳ್ತಾ ಇದ್ದೆ, ರೇಡಿಯೋಗೆ ಪತ್ರಗಳನ್ನ ಬರೀತಾ ಇದ್ದೆ. ಆ ರೇಡಿಯೋ ಯಾಕೆ ನೀವು ಈ ಹಾಡು ಹಾಕ್ಲಿಲ್ಲ, ಈ ಹಾಡು ಯಾಕೆ ಪ್ರಸಾರ ಮಾಡಲ್ಲ, ಇವತ್ತು ಇಂಥ ಕಾರ್ಯಕ್ರಮ ಚೆನ್ನಾಗಿತ್ತು, ಈ ಕಾರ್ಯಕ್ರಮ ಚೆನ್ನಾಗಿರ್ಲಿಲ್ಲ, ಹೀಗೆಲ್ಲ ಪತ್ರಗಳನ್ನ ಬರೆದು ಆಗಿನ ಉದ್ಘೋಷಕರನ್ನ ನಾನು ಆರಾಧಿಸಿ, ಆಮೇಲೆ ಬಾಲವಿಹಾರದ ಮಕ್ಕಳ ಕಾರ್ಯಕ್ರಮ, ಯುವವಾಣಿ, ವನಿತಾ ವಿಹಾರ, ಹೀಗೆ ವಿವಿಧ ಕಾರ್ಯಕ್ರಮಗಳು. ಜೊತೆಗೆ ಯಮುನಾಮೂರ್ತಿಯವರಿದ್ದಾಗ ನಂದು ಡ್ರಾಮಾ ಆಡಿಷನ್ ಆಗಿತ್ತು. ಆಕಾಶವಾಣಿಯಲ್ಲಿ ನಾಟಕಗಳಲ್ಲಿ ನಾನು ಪಾಲ್ಗೊಳ್ತಾ ಇದ್ದೆ. ಹೀಗೆ
ಅಂದ್ರೆ ನೀವು ಎಂಪ್ಲಾಯ್ ಆಗಕ್ಕಿಂತ ಮೊದಲಿನ ಮಾತುಗಳೇ ಆಡ್ತಿದ್ದಿದ್ದು.
ಹೌದು ಹೌದು. ಹಾಗೆ ಆಕಾಶವಾಣಿ ಅಂದ್ರೆ ಅದೊಂದು ಅದೊಂಥರ ನನಗೆ ಅದು ದೇವಾಲಯ ಅನ್ಬೋದು, ಮನಸ್ಸು, ಪ್ರೀತಿ, ಜೀವನ, ಏನ್ ಬೇಕಾದ್ರೆ ಹೇಳಿ ಆಕಾಶವಾಣಿಯಲ್ಲಿ ನಾನು ಕೆಲಸಕ್ಕೆ ಸೇರ್ಬೇಕು, ಇಲ್ಲಿ ಕೆಲಸ ಮಾಡ್ಬೇಕು ಅಂತ ಬಾಲ್ಯದಿಂದ ನಂಗೆ ತುಂಬಾ ಒಂದು ಆಸೆ ಇತ್ತು. ಅದು ಸಂಭವ ಎಲ್ಲರಿಗೂ ಹಾಗೆ ಬಾಲ್ಯದ ಆಸೆ ಆಗತ್ತೆ ಅಂತ ಹೇಳಕ್ಕಾಗಲ್ಲ.
ಹೇಗೆ ಡಿಗ್ರಿ ಆದ ತಕ್ಷಣ ಕೆಲ್ಸಕ್ಕೆ ಸೇರ್ಬಿಟ್ರಾ, ಬೇರೆ ಎಲ್ಲರೂ ಕೆಲಸ ಮಾಡ್ತಾ ಇದ್ರಾ?
ಹೌದು, ಆ ಆ ತರ ಹೇಳ್ಬೇಕಂದ್ರೆ ಹ್ಮ್ ನಾನು ಮೈಕ್ರೋಬಯಾಲಜಿ ಡಿಗ್ರಿ ಮಾಡಿದ್ದು, ಬಿ ಎಸ್ ಸಿ ಮೈಕ್ರೋಬಯಾಲಜಿಯ.
ಹ್ಮ್
ನನ್ನ ಗೆಳತಿಯರೆಲ್ಲ ಹೇಳ್ತಾರೆ ಮೈಕ್ರೋಬಯಾಲಜಿ ಟು microphone ಅಂತ ಹೇಳ್ತಾರೆ ಅಂತ.
my microphone ಅಂತ ನಾನು ಅದನ್ನೇ ಹೇಳ್ಬೇಕು ಅಂತಿದ್ದೆ ಈಗ. ಹ್ಮ್
ಅದು ನಾನು ಓದಿದ್ದು ಬಿ ಎಂ ಎಸ್ ಕಾಲೇಜಲ್ಲಿ, ಬೆಂಗಳೂರು ಬಸವನಗುಡಿ ಹುಡುಗಿ ನಾನು. ಮೈಕ್ರೋಬಯಾಲಜಿ ಬಿ ಎಸ್ ಸಿ ಮಾಡಿ ಒಂದೆರಡು ಲ್ಯಾಬ್ರೇಟರೀಸ್ ಅಲ್ಲಿ ಮೈಕ್ರೋಬಯಾಲಜಿಸ್ಟ್ ಆಗಿ, ಲ್ಯಾಬ್ ಟೆಕ್ನಿಷಿಯನ್ ಆಗಿ ಮೊದಲು ಕೆಲಸ ಮಾಡ್ತಾ ಇದ್ದೆ. ಕೆಲವು ನರ್ಸಿಂಗ್ ಹೋಮ್ಗಳಲ್ಲಿ I use to work. ಅದಾದ ಮೇಲೆ ಆಕಾಶವಾಣಿಗೆ ನಿರಂತರವಾಗಿ ಅಲ್ಲಿ ಎಲ್ಲಿ ಎಂಪ್ಲಾಯ್ಮೆಂಟ್ ನ್ಯೂಸ್ ಅಲ್ಲಿ ಬಂದ್ರೆ, ಎಲ್ಲೆಲ್ಲಿ ಪ್ರಕಟಣೆ ಬಂದ್ರೆ ಆಕಾಶವಾಣಿ ನನಗೆ ಪಕ್ಕದಲ್ಲಿ ರೇಡಿಯೋ ಇರಲೇಬೇಕು. ಹಾಗೆ ಆ, ಗೊತ್ತಿಲ್ಲ, ನನ್ಗೆ ಬುದ್ಧಿ ಬಂದಾಗಿನಿಂದ ನಾನು ರೇಡಿಯೋ ಕೇಳ್ತಾನೆ ಬೆಳೆದವಳು. ಹಾಗಾಗಿ ಎಲ್ಲಿ ಯಾವ ಪ್ರಕಟಣೆ ಕೇಳಿದ್ರು, ಏನ್ ಮಾಡಿದ್ರು ಅದು ಆ ಆಕಾಶವಾಣಿಯ ಹುಚ್ಚು ಅಂತಾರಲ್ಲ ಹಾಗೆ ಅದೊಂದು ನನ್ನ ಮನಸ್ಸಲ್ಲಿ ಇದ್ದಿದ್ದು.
ಇವತ್ತಿಗೆ ಕೂಡ ಆಡಿಂಗ್ ಟು ವರ್ಡ್ಸ್, ಇವತ್ತಿಗೆ ಅನೇಕ ಮಾಧ್ಯಮಗಳು ಬಂದಿದೆ, ಮೊಬೈಲ್ ಬಂದಿದೆ, ಟಿವಿ ಬಂದಿದೆ.
ಕೆಲಸ ಸಿಕ್ತು, ಸೇರ್ಕೊಂಡೆ.
ಆದ್ರೂ ಕೂಡ ಇವತ್ತಿಗೂ ಒಂದು ಸ್ಪೆಸಿಫೈಡ್ ಸೆಗ್ಮೆಂಟ್ ಆಫ್ ಜನ ಆಕಾಶವಾಣಿಯನ್ನ ಕೇಳ್ತಾ ಕೇಳ್ತಾ ತಮ್ಮ ವೃತ್ತಿಯನ್ನ ಪ್ರತಿನಿತ್ಯ ನಿಭಾಯಿಸ್ತಕ್ಕಂಥದ್ದು. ವಿದ್ಯಾರ್ಥಿಗಳು ಮನರಂಜನೆಗಾಗಿ ಇವತ್ತಿಗೂ ಅನೇಕ ಎಫ್ ಎಂಗಳು ಬಂದಿದೆ. ಹಾಸು ಹೊಕ್ಕಾಗಿ ಅಭ್ಯಾಸ ಮಾಡಿರ್ತಕ್ಕಂಥದ್ದು, ತನ್ನ ಆಮೂಲಾಗ್ರ ಸಿದ್ಧತೆ, ಜನರಿಗೆ ಸರಿಯಾದಂತಹ ಮಾಹಿತಿಯನ್ನ ಮನರಂಜನೆಯನ್ನ ಉಣಬಡಿಸ್ಬೇಕು ಅಂತಂತಹ ಪ್ರಕ್ರಿಯೆ ಇದೆಯಲ್ಲ, ಅದು ತುಂಬಾ ಖಂಡಿತವಾಗ್ಲೂ ಶ್ಲಾಘನೀಯವಾದಂತಹ ಒಂದು ಪದ್ಧತಿ. ಒಳ್ಳೆಯ ಒಂದು ಸಂಪರ್ಕ, ಸಂವಹನೆ, ಸಂಬಂಧ ಆಕಾಶವಾಣಿ ಜೊತೆ ಅನೇಕರದ್ದು ಇವತ್ತಿಗೂ ಇದೆ ಅಂತಕ್ಕಂಥದ್ದು ನಂಗೆ ನೆನಪಾಗುತ್ತೆ.
ಹೌದಂದ್ರೆ ಎಲ್ಲಾ ಮಾಧ್ಯಮಗಳ ತಾಯಿ ಆಕಾಶವಾಣಿ ಅಂತ. ಅದು ದೂರದರ್ಶನ ಇರ್ಬೋದು, ತೊಂಬತ್ತರ ಎಂಬತ್ತರ ತೊಂಬತ್ತರ ದಶಕದಲ್ಲಿ ಬಂದಿದ್ದು. ಇದು ಆಕಾಶವಾಣಿ ಮೂವತ್ತೈದರ ನಲವತ್ತರ ದಶಕದಿಂದ ಮಾಧ್ಯಮ ಅಂದಾಗ ಅದು ಎಲ್ಲ ನಾನು ಯಾವಾಗ್ಲೂ ಅನ್ಕೊಳ್ತೀನಿ ಎಲ್ಲಾ ರೀತಿಯ ಪರಿಕಲ್ಪನೆಗಳು. ಈಗ ಆರೋಗ್ಯ ಕಾರ್ಯಕ್ರಮ, ಇದು ಸಾಹಿತ್ಯ ಕಾರ್ಯಕ್ರಮ, ಇದು ಕನ್ನಡ ಭಾರತಿ, ಇದು ಭಾಷೆಯ ಕಾರ್ಯಕ್ರಮ, ಇದು ಇಂಥದ್ದು ಅಂತ ವಿಶಿಷ್ಟವಾಗಿ ಈಗ ಏನೇನು ಚಾನೆಲ್ಗಳೇ ಇದೆ, ಸುದ್ದಿ ಎಲ್ಲವನ್ನ ಸಮಗ್ರವಾಗಿ ಒಳಗೊಂಡು ವಿಶೇಷವಾಗಿ ಸಂಗೀತ, ಕ್ಲಾಸಿಕಲ್ ಮ್ಯೂಸಿಕ್, ಈ ಆಡಿಷನ್ ಇವತ್ ನಾವ್ ಹೇಳ್ತೀವಲ್ಲ ಆಡಿಷನ್ ಅಪ್ಪ ಅವರೆಲ್ಲ ಈ ಆಡಿಷನ್ ಪರಿಕಲ್ಪನೆ ಕೊಟ್ಟಿದ್ದ ಆಕಾಶವಾಣಿ. ಆ ಹಾಗೆ ಕವನಗಳನ್ನ ಕೊಟ್ಟು ಅಂದ್ರೆ ಟಾಪಿಕ್ ಕೊಟ್ಟು ಬರೆಸಿದ್ದು ಆಕಾಶವಾಣಿ.
ಓದಿಸ್ತಕ್ಕಂಥದ್ದು
ಹೀಗೆ ತುಂಬಾ ಅಂದ್ರೆ ಅನೇಕ ಪರಿಕಲ್ಪನೆಗಳ ಮಹಾತಾಯಿ ಆಕಾಶವಾಣಿ. ಅಷ್ಟೇ ಅಲ್ಲ, ನೀವ್ ಹೇಳಿದಾಗೆ ವೃತ್ತಿಯನ್ನ ನಾನು ಆಕಾಶವಾಣಿಯಲ್ಲಿ ಆರಂಭಿಸಿದೆ ಅಂತ ನೀವು ಹೇಳಿದ್ರಿ. ನಾನು ಆರಂಭಿಸಿದೆ ಅಂದಾಗ ಅದು ಎಲ್ಲ ಕಲಾವಿದರು, ಈಗ ನೀವು ನೋಡುವ ಎಂತೆಂಥ ದೂರದರ್ಶನ ಇರ್ಬೋದು ಅಥವಾ ಕಿರುತೆರೆ ಧಾರಾವಾಹಿಗಳಲ್ಲಿ ಆಕ್ಟ್ ಮಾಡುವಂಥವ್ರು, ಇವ್ರನ್ನೆಲ್ಲ ನಾವು ನೋಡಿದಾಗ ಎಲ್ಲರೂನು ಅವರ ಧ್ವನಿಯನ್ನ ಒಂದು ಪಳಗಿಸಿಕೊಳ್ಳಿಕ್ಕೆ ಅಥವಾ ಸೀನಿಯರ್ಸ್ ಅಥವಾ ಐವತ್ತರ ಮೇಲ್ಪಟ್ಟವರು, ಆ ನಲವತ್ತು ಮೂವತ್ತೈದರ ಆಸ್ಪಾಸಲ್ಲಿರೋರ್ಗು ಕೂಡ
ಅಲ್ಲ, ಅನೇಕರಿಗೆ ಮಿಂಚಲ್ಲಿಗೆ it was a launch pad to many ಅಂದ್ರೂ ಕೂಡ ತಪ್ಪಾಗ್ಲಾರ್ದು.
ಹಾಗೆ ಕಲಿಸಿದೆ ಆಕಾಶವಾಣಿ. ಆದ್ರೆ ನನಗೆ ಒಂದನ್ಸುತ್ತೆ, ಹೀಗೆ ಆಕಾಶವಾಣಿಯನ್ನ ಒಂದು ಲಾಂಚ್ ಪ್ಯಾಡ್ ಆಗಿ ಇಟ್ಕೊಂಡು ಬಂದ್ರಲ್ಲ ಅವರು, ನಂತರ ಏನು ಮಾಡಿದ್ರು? ಆಕಾಶವಾಣಿಯನ್ನ ನೆನಪಿಸ್ಕೊಳ್ತಾ ಇದ್ದಾರಾ? ಆಕಾಶವಾಣಿ ಅಥವಾ ಈ ಧ್ವನಿ ಮಾಧ್ಯಮಕ್ಕೆ ಅವ್ರು ಕೊಡ್ತಾ ಇರುವ ಒಂದು ಆ ಕೊಡುಗೆ ಅಥವಾ ಕೃತಜ್ಞತೆ, ಸ್ಮರಣೆ.
ಕೃತಜ್ಞತಾ ಮತ್ತೆ ಸ್ಮರಣೆ ಖಂಡಿತ ಖಂಡಿತ. ಯಾಕಂದ್ರೆ ನಾನು ಇವತ್ತಿಗೂ ಕೂಡ, ಇವತ್ತು ಅನೇಕ ಸಾವಿರಾರು ಮಾಧ್ಯಮಗಳ ಬೇರೆ ಕಡೆ ನಾವು ಮಾಡಿದ್ರು ಕೂಡ ಒಂದು ಕರೆ ಆಕಾಶವಾಣಿ ಅಥವಾ ದೂರದರ್ಶನದ ಬಂದು ಕಾರ್ಯಕ್ರಮ ನೆನ್ಸ್ಕೊಳ್ಬೇಕು ಅಂದ್ರೆ ನಾನು ಇವತ್ತಿಗೂ ಮಾನ್ಯ ಸತ್ಯನಾರಾಯಣ ಆಗಿರ್ಬೋದು, ನಮ್ಮ ಶೇಷಪ್ರಭಾ ಮೇಡಮ್ ಆಗಿರ್ಬೋದು, ಅನೇಕ ಹಿರಿಯರನ್ನ ನಾನು ಇವತ್ತಿಗೂ ಸ್ಮರಿಸ್ತೇನೆ. ಆ ಅಲ್ಲಿ ಹೋಗಿ ಹತ್ತು ಹದಿನೈದು ನಿಮಿಷ ಕಾರ್ಯಕ್ರಮ ಮಾಡೋದು ಖಂಡಿತ ದೊಡ್ಡ ವಿಚಾರ ಅಲ್ಲ. ಆ ನೆನಪುಗಳು ಏನು ಮರುಕಳಿಸ್ತಾವಲ್ಲ ಅಲ್ಲಿ ಹೋದಾಗ, ನಿಮ್ಮನ್ನೆಲ್ಲ ನೋಡಿದಾಗ ಆ ಗಲ ಗತಕಾಲದ ವೈಭವ ಅಂತ ಕರಿತೀವಿ. ಒಂದ್ ಮನಸ್ಸಿಗೆ ಮುದ, ಸಮಾಧಾನ, ಸಂತೃಪ್ತಿ.
ಗತಕಾಲ ಅಂತ ಅನ್ಲೇಬೇಡಿ, ಯಾಕೆಂದ್ರೆ ನಾನು ಗತ ಗತ ಅನ್ನೋದನ್ನ ಒಪ್ಪೋದೇ ಇಲ್ಲ. It is always ಸಂಗತ, it is ಆಲ್ವೇಸ್ ಪ್ರಸ್ತುತ.
ಅಲ್ಲಲ್ಲ, ನಾ ನಾನ್ ಹೇಳ್ತಾ ಇರೋದು ನನಗೂ ಸಂಗತವೇ.
ನಿಮಗದು ಗತ ಇರ್ಬೋದು.
ಇಲ್ಲ ಇಲ್ಲ, ನನಗೂ ಸಂಗತವೇ, ಪ್ರಸ್ತುತವೇ.
ಹ್ಮ್
ಅನೇಕರು ಈಗ ಈಗ ಬಿಟ್ಟು ಹೋಗಿದ್ದಾರೆ ಮಾಧ್ಯಮಕ್ಕೆ, ಬೇರೆ ಬೇರೆ ಮಾಧ್ಯಮನ ಆಯ್ಕೆ ಮಾಡ್ಕೊಂಡವ್ರಿಗೂ ಕೂಡ ಇದು ಬುನಾದಿ, ತವರು ಮನೆ ಅಂತಕ್ಕಂಥ ಮಾತಿನಲ್ಲಿ ನಾ ಇದನ್ನ ಉಲ್ಲೇಖ ಮಾಡಿದ್ದು.
ಹ್ಮ್ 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 ಯಾಕೆಂದ್ರೆ ಆಕಾಶವಾಣಿ ಅಂದ್ರೆ ತುಂಬಾ ಜನ ಏನ್ ಮಾಡ್ತಾರೆ, ನೆನಪು, ಅಯ್ಯೋ ನಾನ್ ಅವತ್ ಪ್ರಜಾ ನಾನ್ ಅವತ್ತು ಪ್ರದೇಶ ಸಮಾಚಾರ ಕೇಳ್ತಿದ್ದೆ, ಆಗ ನಾನು ಸ್ಕೂಲ್ಗೆ ಹೋಗ್ತಿದ್ದೆ, ಆಗ ಅದ್ ಬರ್ತಾ ಇತ್ತು, ಆಗ ನಾನು ಧ್ವನಿವಾಹಿನಿ.
ಕೃಷಿವಾಣಿ.
ನೋ ನೋ ನೋ, ಈಗನೂ ಧ್ವನಿವಾಹಿನಿ ಬರುತ್ತೆ, ಈಗನೂ ಪ್ರದೇಶ ಸಮಾಚಾರ ಬರುತ್ತೆ, ಈಗಲೂ ಆಗ ಅಲ್ಲ, ಈಗಲೂ ಅದೇ ಇದೆ.
ನನ್ಗೆ in fact adding to your words, ನಮ್ಮ ಮನೇಲಿ ನಾನು ಶಾಲೆಗೆ ಹೋಗ್ಬೇಕಾದ್ರೆ ಎ ಎಸ್ ಮೂರ್ತಿ ಅವ್ರದ್ದು ಬೆಳಗ್ಗೆ ಒಂದು ಮಾತು ಬರೋದು, ಒಂದು ಮಾತು ಅಂತ ಬರೋದು.
ಮನೆ ಒಂದು ಮಾತು.
ಅದು ಬಂತು ಅಂದ ತಕ್ಷಣ ಅದನ್ನ ಕೇಳಿಸ್ಕೊಂಡು ಶಾಲೆಗೆ ಹೊರಡ್ಬೇಕು.
ಹ್ಮ್
ಇದು ಸಿದ್ಧ ವ್ಯವಸ್ಥೆ.
ಅವ್ರು ಬಂತು ಮಾತು ಅಂದ ತಕ್ಷಣ ಪೂರ್ತಿ ಕೇಳಿಸ್ಕೊಂಡು ತಕ್ಷಣ ಶಾಲೆಗೆ ಹೋಗ್ತಕ್ಕಂಥ ಹೊರಡ್ತಕ್ಕಂಥ ಒಂದು ಪದ್ಧತಿ ಪ್ರಕ್ರಿಯೆ ಅಲ್ಲಿ ಶುರು ಆಗ್ತಾ ಇತ್ತು. ಅಂದ್ರೆ ಹೇಗೆ ಪ್ರತಿಯೊಬ್ಬರ ಮನೆಯಲ್ಲಷ್ಟೇ ಅಲ್ಲ, ಮನಸ್ಸಿನಲ್ಲಿ ಆಕಾಶವಾಣಿ ಬೇರೂರಿತ್ತು ಅಂತಕ್ಕಂಥದ್ದು. ಎಷ್ಟೋ ಜನ ನಿಮ್ ಜೊತೆನೂ ಜಗಳ ಆಡಿರ್ಬೋದು, ಪ್ರಶ್ನೆ ಕೇಳಿರ್ಬೋದು, ಯಾಕೆ ನಾನು ಹಾ ಹಾಡ್ ಹಾಕಿಲ್ಲ ಅನ್ಬೋದು, ಅಥವಾ ಮೇಲಿಂದ ಮೇಲೆ ನಿಮ್ಗೆ ಒತ್ತಾಯಿಸ್ತಾ ಇರ್ಬೋದು, ನಾನು ಹಾಡ್ ಹಾಕಿ ನಾನು ತುಂಬಾ ಸಲ ಕೇಳಿದೀನಿ ಅಂತ, ಅಥವಾ ನಿಮ್ ಜೊತೆ ಒಂದು ಇಂಡೈರೆಕ್ಟ್ ಸಂವಹನೆ ಇಟ್ಕೊಂಡಿರ್ತಾ ಇರ್ತೀರ.
ಹ್ಮ್ ಹೌದು.
ಅವ್ರಿಗೆಲ್ಲ ಇದ್ರ ಮುಖಾಂತರ ಏನ್ ಸಂದೇಶ ಕೊಡಕ್ ಇಷ್ಟಪಡ್ತೀರಿ?
ಹ್ಮ್ ಅಂದ್ರೆ
ನಿಮ್ ಮೇಲೆ ಅಭಿಮಾನ, ಪ್ರೀತಿ, ಗೌರವ, ಅಥವಾ ತುಂಬಾ ಇಷ್ಟಪಟ್ಟಿರ್ತಕ್ಕಂಥ ಕಾರ್ಯಕ್ರಮ ನೀವು ಪೂರ್ತಿ ಮಾತಾಡಕ್ ಆಗಿರಲ್ಲ, ನೀವು ನಿಮ್ಮ ಮಾತು ತುಂಬಾ ಕೇಳ್ಬೇಕು ಅಂತ ಅಪೇಕ್ಷೆ ನಿರೀಕ್ಷೆಗಳಿರ್ತವೆ, ನೀವು ಎರಡೇ ನಿಮಿಷದಲ್ಲಿ ಮಾತಾಡಿ ಒಂದು ಹಾಡೋ ಮತ್ತೊಂದು ಕಾರ್ಯಕ್ರಮನ ಹಾಕ್ಬಿಡ್ತೀರಿ, ಆ ಒಂದು ಗ್ಯಾಪ್ ಅಲ್ಲಿ ಒಂದು ಬೇಜಾರು ಅಂತ ಇರ್ತಲ್ಲ, ಅವ್ರಿಗೆ ಹೇಗೆ ಸಮಾಧಾನ ಮಾಡ್ತೀರಿ?
ಹ್ಮ್
ವೇದಿಕೆ ನಿಮ್ದಿದೆ ಇವತ್ತು.
ಅಯ್ಯೋ, ಬೇಜಾರು ಅನ್ನೋದು ಯಾಕೆ ಬೇಜಾರು ಅನ್ನೋದು ಮುಖ್ಯ. ಈಗ ನಮ್ಮ ಶ್ರೋತೃಗಳು ತುಂಬಾ ಜನ ಏನು ಈಗ್ಲೂ ನಾ ಹೇಳ್ದೆ ಆಕಾಶವಾಣಿ ಗತ ಅಲ್ಲ, ಅದು ಸಂಗತ ಮತ್ತು ಪ್ರಸ್ತುತ.
ನಿಜ ನಿಜ ನಿಜ.
ಯಾವಾಗ್ಲೂ ಈಗ್ಲೂ ಆಗ ಏನೇನು ಬರ್ತಾ ಇತ್ತು ಆ ಎಲ್ಲ ಕಾರ್ಯಕ್ರಮಗಳು ಕೂಡ ಈಗ್ಲೂ ಬರ್ತಾ ಇದೆ, ಮತ್ತೆ ಹೊಸ ಹೊಸ ಸ್ವರೂಪಗಳಲ್ಲಿ ಬರ್ತಾ ಇದೆ, ಮತ್ತೆ ಮತ್ತಷ್ಟು ಕಲರ್ ಆಡ್ ಆಗಿದೆ ಆಕಾಶವಾಣಿಗೆ ಅಂತ. ಅಂದ್ರೆ ಆಕಾಶವಾಣಿಗೆ ಈಗ ಎಫ್ ಎಂ ಅಂದ್ರೆ ಪ್ರೈವೇಟ್ ಅಂತ ಬಹಳ ಜನ ಅನ್ಕೋತಾರೆ, ಹಾಗಲ್ಲ. ಸರ್ಕಾರದ ಮಾಧ್ಯಮಗಳು ಕೂಡ ಎಫ್ ಎಂ ನಲ್ಲಿ ಬರ್ತಾ ಇವೆ. ವಿವಿಧ ಭಾರತಿ ಇರ್ಬೋದು ಅಥವಾ ನೂರ ಒಂದು ಪಾಯಿಂಟ್ ಮೂರು ಆಕಾಶವಾಣಿ ಬೆಂಗಳೂರು ಕೇಂದ್ರ ಕೂಡ ಈಗ ಎಫ್ ಎಂ ನಲ್ಲಿ ಬರ್ತಾ ಇದೆ. ಹಾಗಾಗಿ ತುಂಬಾ ವೈವಿಧ್ಯಮಯ ಕಾರ್ಯಕ್ರಮಗಳು ನಮಗೆ ಸಿಗುತ್ತೆ ಅನ್ನೋದಾದ್ರೆ ಅದು ಆ ಸರ್ಕಾರದ ಮಾಧ್ಯಮ ಆಕಾಶವಾಣಿಯ ಮೂಲಕ ಒಂದು. ಆ ಇಲ್ಲಿ ಹ್ಮ್
ಪತ್ರ ಬರೆಯೋದು, ಪತ್ರ ಬರೆಯೋ ಕಾಲದಲ್ಲಿ ನಿಮ್ಗೆ ಹೇಗೆಲ್ಲ ಅಪ್ಲಿ ಅಪ್ಲಿಕೇಶನ್ಸ್ ಅಪೀಲ್ಗಳು ಬರೋದು?
ಪತ್ರ ಬರೆಯೋ ಕಾಲದಲ್ಲಿ ಹೌದು, ಆಗ ಮೂಟೆ ಮೂಟೆ ನಾನು ಪತ್ರ ಬರೀತಿದ್ದೆ, ಈಗ ನಾನು ಮೆಸೇಜ್ ತಗೋತೀನಿ.
ಹ್ಮ್ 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 ಅಲ್ಲ, ನಾ ಇನ್ನು ಪತ್ರದ ಕಾಲದಲ್ಲೇ ಇದ್ದೀನಿ.
ಮೂಟೆ ಮೂಟೆ. ಹಾ, ನೀವು
ಅವಾಗೆಲ್ಲ ಹಾಡಿಗೆ ರಿಕ್ವೆಸ್ಟ್ ಎಲ್ಲ ಯಾವ ತರ ಬರೋದು ಪತ್ರಗಳು?
ಪತ್ರಗಳು ಆಗ ಆ, ಬರೋದು, ಇಂಥ ಗೀತೆಗಳನ್ನ ಹಾಕಿ ಅಂತ ನಾವು ಜಿ ಪಿ ಹೋಗಿ ಪೋಸ್ಟ್ ಬಾಕ್ಸ್ ನಂಬರ್ ಕೊಟ್ಟು ಆ ನಂಬರ್ಗೆ ಕಲೆಕ್ಟ್ ಆದ ಪತ್ರನ ಗೋಣಿ ಚೀಲದಲ್ಲಿ ಹೊತ್ಕೊಂಡು ತಗೊಂಡ್ ಬರ್ತಾ ಇದ್ರು ಅಂತ. ಆಮೇಲೆ ಅದನ್ನ ನಾವು ಸಾರ್ಟ್ ಮಾಡ್ತಾ ಇದ್ವಿ, ಯಾವ್ಯಾವ ವಿಭಾಗ ಅಂದ್ರೆ ವನಿತಾ ವಿಭಾಗ, ವನಿತಾ ವಿಹಾರ ವಿಭಾಗ, ಆಮೇಲೆ ಇದು ನಾವು ಮತ್ತು ನಮ್ಮವರು ಪತ್ರೋತ್ತರ ವಿಭಾಗ, ಇದು ಚಿತ್ರಗೀತೆ ವಿಭಾಗ, ಮೆಚ್ಚಿನ ಗೀತೆ ವಿಭಾಗ, ಹೀಗೆ ಕೃಷಿ ರಂಗ ವಿಭಾಗ. ಸಾರ್ಟ್ ಔಟ್ ಮಾಡಿ ಆ ಪತ್ರಗಳನ್ನ ನಾವು ಒಂದೊಂದು ವಿಭಾಗದ ಪತ್ರಗಳನ್ನ ತಗೊಂಡು ನಾವು ಅದನ್ನ ಓದ್ತಾ ಇದ್ವಿ. ಇದು ಒಂದು ಭಾಗ ಆಯ್ತು. ನಂತರದ ದಿನಗಳಲ್ಲಿ ಪತ್ರ ಬರೋದು ಕಡಿಮೆ ಆಯ್ತು. ಈಗ ನೀವು ಕೇಳಿದ್ರಿ ಶ್ರೋತೃಗಳನ್ನ ಹೇಗೆ ಸಮಾಧಾನ ಮಾಡ್ತೀರಿ.
ಸಂಭಾಳಿಸ್ತಿದ್ವಿ.
ಈಗ ಅನೇಕರು ಅನ್ಕೊಳ್ತಾರೆ ಶ್ರೋತೃಗಳು ಕಡಿಮೆ ಅಥವಾ ಕೇಳುವವರು ಯಾರು, ಈಗ್ಲೂ ಆಕಾಶವಾಣಿ ಕೇಳ್ತಾ ಇದಾರ ಅನ್ನುವಂತಹ.
ಖಂಡಿತ ಖಂಡಿತ
ಆದ್ರೆ ನಾನ್ ಹೇಳ್ತೀನಿ, ನಿಜವಾಗಿ ಈಗ್ಲೂನು ಜನ ಆಕಾಶವಾಣಿಯನ್ನು ಇಷ್ಟಪಡ್ತಾರೆ.
ಖಂಡಿತ. ನಿಮ್ಗೆ ಮೊನ್ನೆ ನ್ಯೂಸ್ ಪೇಪರ್ ಇದೇ ಒಂದು ಚರ್ಚೆ ಆಗ್ತಾ ಇತ್ತು, ಯಾರು ನ್ಯೂಸ್ ಪೇಪರ್ ಓದಲ್ಲ ಈಗಂತ. ಒಬ್ಬ ವೈದ್ಯನಾಗಿ, ಒಬ್ಬ ಪ್ರೇಕ್ಷಕನಾಗಿ, ಒಬ್ಬ ಮಾಧ್ಯಮದ ವ್ಯಕ್ತಿಯಾಗಿ ನನ್ಗನ್ಸ್ತಕ್ಕಂಥದ್ದು, ಇವತ್ತಿಗೂ ಪ್ರಾಜ್ಞ ವರ್ಗ ಒಂದು ವರ್ಗ specified news paper A B C whatever the brand ಅದು ಇಟ್ಕೊಂಡು ಅದನ್ನ ಫಸ್ಟ್ ಇಂದ ಲಾಸ್ಟ್ ವರೆಗೂ ಓದಿದ್ರೇನೆ ಒಂದ್ ಸಮಾಧಾನ. ಇವತ್ತಿಗೂ ಹಿರಿಯ ನಾಗರಿಕರು ಮಾತ್ರ ಪೇಪರ್ ಓದ್ತಾರೆ ಅಂತ ನಾವ್ ಅನ್ಕೊಂಡಿದ್ವಿ. ಏನು ಕೆಲಸ ಇಲ್ಲದೆ ಲೀಜರ್ಲಾಗಿದ್ದವರು, ರಿಟೈರ್ ಆದ ಒಂಥರ
ಖಂಡಿತ ಇಲ್ಲ, ಖಂಡಿತ.
ಇಲ್ಲ.
ಅತ್ಯಂತ ಚಿಕ್ಕ ವಯಸ್ಸಿನವರು, ಸಾಫ್ಟ್ವೇರ್ ಅವರು, ಡಾಕ್ಟರ್ಗಳು ಕೂಡ, ಆಟೋ ಡ್ರೈವರ್ಸ್ ಕೂಡ ತುಂಬಾ ಸಾಕ್ಷರ ವಲಯ. ಬೆಳಗಾಗೆದ್ದು ಪೇಪರ್ ಓದಿ ಜ್ಞಾನಾರ್ಜನೆ ಮಾಡಿಕೊಂಡು, ಅಫ್ಕೋರ್ಸ್ ಇವತ್ತು ನ್ಯೂಸ್ ಪೇಪರ್ ಬರುವಂತಕ್ಕಂಥ ಮೊದಲು ಮೊಬೈಲ್ ಅಲ್ಲಿ ನಮಗೆ ನ್ಯೂಸ್ ಹರಿದಾಡಿರುತ್ತೆ. ಆದ್ರೂ ವಿಸ್ತೃತವಾದಂತಹ ವರದಿಯನ್ನ ಕೂಲಂಕುಷವಾಗಿ ಅರ್ಥ ಮಾಡ್ಕೊಳ್ಬೇಕು ಅಂದ್ರೆ ಒಂದು ಆ, ಏನು ಪೇಪರ್ನ ಓದ್ತಕ್ಕಂಥ ಒಂದು ಅಭ್ಯಾಸ ಹೇಗೆ ಮುಖ್ಯನೋ ಆ ಹಾಗೆ ಹಾ ಇನ್ನೊಂದು ದೃಷ್ಟಿಕೋನದಲ್ಲಿ
ಕೇಳ್ಮೆ. ಅಂದ್ರೆ ಈಗ ಏನಂದ್ರೆ ಆಯ್ಕೆಗಳು ಹೆಚ್ಚಾಗಿದೆ ಅಷ್ಟೇ ಹೊರತು ಆಯ್ಕೆ ಈಗ ನನಗೆ ಇದು ಬೇಡ ಅಂದ್ರೆ ಇದು ಬೇಡ, ಇದು ಬೇಡ ಅಂದ್ರೆ ಇದು ಬೇಕು.
ನಿಜ ನಿಜ.
ನಾನ್ ಅಂದ್ರೆ ಇವತ್ತಿನ ನಾನು ಎಲ್ಲೋ ಒಂದ್ ಕಡೆ ಬರ್ದಿದ್ದೀನಿ, ಅದು ಯಾವ್ದೋ ನನ್ನೊಂದು ಆರ್ಟಿಕಲ್ ಅಲ್ಲಿ ಏನಂದ್ರೆ ಇವತ್ತಿನ ನಮ್ಮ ಪ್ರಜೆ ಹೇಗಿದ್ದಾನೆ ಅಂದ್ರೆ ಸ್ವಲ್ಪ ಹೊತ್ತು ಕಂಪ್ಯೂಟರು, ಒಂದ್ ಸ್ವಲ್ಪ ಹೊತ್ತು ವಾಟ್ಸಪ್, ಇನ್ನೊಂದ್ ಸ್ವಲ್ಪ ಹೊತ್ತು ಯಾವ್ದೋ ಒಂದ್ ಸಾಮಾಜಿಕ ಜಾಲತಾಣ, ಅದಾದ್ಮೇಲೆ ರೇಡಿಯೋ ಸ್ವಲ್ಪ ಕಾಲ, ಇನ್ನೊಂದ್ ಸ್ವಲ್ಪ ಕಾಲ ವಾಕಿಂಗ್ ಮಾಡಿ, ಆಮೇಲೆ ಬಂದು ನ್ಯೂಸ್ ಪೇಪರ್ ಓದಿ, ಆಮೇಲೆ ಒಂದ್ ಮ್ಯಾಗಝಿನ್ ಓದಿ, ಅಂದ್ರೆ ಎಲ್ಲಾ ಕಡೆ ಅವನು ಅಪ್ಡೇಟೆಡ್ ಇದ್ದಾನೆ. ನಾವು ಒಬ್ಬ ಒಂದು ಮಾತ್ರ ಕೇಳ್ತಾನೆ ಅನ್ನೋದು ಅದು ನಮ್ಮ ಪರಿಕಲ್ಪನೆ, ಅದು ತುಂಬಾ ತಪ್ಪು. ಒಬ್ಬನೇ ನಾಲ್ಕು ನ್ಯೂಸ್ ಪೇಪರ್ನ ಯಾಕೆ ಓದಲ್ಲ, ಒಬ್ಬ ಒಂದೇ ಒಂದಕ್ ಮಾತ್ರ ಸಬ್ಸ್ಕ್ರೈಬ್ ಆಗಿದಾನೆ ಅಂತ ಅಂದ್ಕೊಳ್ಳೋ ಕಲ್ಪನೆ ಇದೆಯಲ್ಲ, ಇದೇ ತಪ್ಪು ಅಂತ.
ನಿಜ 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 ನಿಜ.
ಅವನು ಒಬ್ಬ ಕೇಳುಗಾನೂ ಆಗಿರ್ತಾನೆ, ಒಬ್ಬ ನೋಡುಗ ಆಗಿರ್ತಾನೆ, ಒಬ್ಬ ಓದುಗ ಆಗಿರ್ತಾನೆ, ಮತ್ತು ಕ್ರಿಯೇಟರ್ ಕೂಡ ಆಗಿರ್ತಾನೆ.
ಆಮೇಲೆ ನ್ಯೂಸ್ ಕ್ರಿಯೇಟರ್ ಕೂಡ ಆಗಿರ್ತಾನೆ.
ಹಾಗಾಗಿ ಎಲ್ಲ ವಲಯಗಳಲ್ಲೂ ಇವತ್ತು ಒಬ್ಬ ಪ್ರಜೆ ಇದ್ದಾನೆ, ಮತ್ತೆ ತುಂಬಾ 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 ಪ್ರಾಜ್ಞ ಪ್ರಜೆ ಇದ್ದಾನೆ. ಅವನು ಏನಾಗ್ತಾ ಇದೆ ಅನ್ನೋದನ್ನ ಸಂಪೂರ್ಣವಾಗಿ ಅವನು ಗ್ರಹಿಸಬಲ್ಲ. ಇಂತಹವರನ್ನ ಸಂಭಾಳಿಸುವುದು ಹೇಗೆ ಅನ್ನೋ ಮತ್ತೆ ನೀವು ಕೇಳಿದ ಮೊದಲ ಪ್ರಶ್ನೆಗೆ ಬಂದ್ರೆ, ನಮಗೀಗ ಬಹುಶಃ ಒಂದು ಗಂಟೆ ಅವಧಿನಲ್ಲಿ ಒಂದು ನೂರು ಸಂದೇಶ ಬರುತ್ತೆ.
ಹ್ಮ್ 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 ಈಗ ವಾಟ್ಸಪ್ ಅಲ್ಲಿ ಬರುತ್ತೆ, ಈಗ ಹ್ಮ್.
ಈಗ ವಾಟ್ಸಪ್ ಅಲ್ಲಿ ಬರುತ್ತೆ. ನಾವು ಪತ್ರಗಳ ಇಮೇಲ್ ನಾವು ಸ್ವೀಕರಿಸ್ತೀವಿ.
ಈಗ ಇಮೇಲು ಪತ್ರ ಎಲ್ಲ ನಿಂತು ಹೋಯ್ತಾ?
ಅದನ್ನ ಏನಾದ್ರೂ ನಿರ್ದಿಷ್ಟ ವಿಷಯ ಇದ್ರೆ ಅದು, ಆದ್ರೆ ಮೆಚ್ಚಿನ ಚಿತ್ರಗೀತೆ ಆಯ್ಕೆಗೆ ಅದಕ್ಕೆಲ್ಲ ಇಮೇಲ್ ಇಲ್ಲ.
ಅದಕ್ಕೆಲ್ಲ ಇಮೇಲ್ ಇಲ್ಲ.
ಏನಾದ್ರೂ ಆಡಳಿತಾತ್ಮಕವಾಗಿ ಸಂವಹನ ನಡೆಸೋದಿದ್ರೆ ಅದಕ್ಕೆ ನಮ್ಮ ಇಮೇಲ್ಗಳ ಮೂಲಕ ಅಧಿಕಾರಿಗಳು ಅದಕ್ಕೆ ಉತ್ತರವನ್ನ ಕೊಡ್ತಾರೆ. ಆ ಶ್ರೋತೃ ಮತ್ತೆ ಒಬ್ಬ ಅನೌನ್ಸರ್ ನಡುವಿನ ಬಾಂಧವ್ಯ ಅಂತ ನೋಡಿದಾಗ ಅದು ತುಂಬಾ ಪ್ರೀತಿಯ ಒಂದು ಧ್ವನಿ ಬಾಂಧವ್ಯ. ನಾನು ಕರ್ಣ ಬಂಧುಗಳೇ ಅಂತಾನೆ ಸಾಮಾನ್ಯವಾಗಿ ಕರಿತೀನಿ.
ಅದ್ಭುತ ಪದ, ಅದ್ಭುತ ಪದ.
ಆ ಹಾಗಾಗಿ ಅದು ನಾನೇ ಕಾಯಿನ್ ಮಾಡಿರೋದು ಕರ್ಣ ಕರ್ಣ ಬಂಧುಗಳೇ.
ಹ್ಮ್
ಮತ್ತೆ ನಿಮ್ಮದೇ ಧ್ವನಿ ಬಿ ಕೆ ಸುಮತಿ ಅಂತ ನಾನು ಯಾವಾಗ್ಲೂ ಹೇಳ್ತೀನಿ. ಅದು what I am, ಅದು ನಾನು ನೀನ್ ನಿನ್ ನಿನ್ ಧ್ವನಿ ಆಗ್ಬೇಕು ನಾನು, ಅದರ್ವೈಸ್ ನಾನೇನು ಅಲ್ಲ.
ಹ್ಮ್ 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 ಹ್ಮ್
ಅದು ನನಗೆ ತುಂಬಾ ಅನ್ಸುತ್ತೆ. ಅದು ನನ್ನ
ಏನನ್ಸುತ್ತೆ ಅವತ್ತಿನ ಆಕಾಶವಾಣಿಗೂ ಇವತ್ತಿನ ಆಕಾಶವಾಣಿಗೂ ಎಷ್ಟು ವರ್ಷ ತಮ್ಮ ಎಕ್ಸ್ಪೀರಿಯನ್ಸ್ ಆಗಿದೆ ಇಲ್ಲಿ?
ಆಯ್ತು ಮೂವತ್ತೆರಡು ವರ್ಷ ಆಯ್ತು.
ಮೂವತ್ತೆರಡು ವರ್ಷದ ಈ ಸುದೀರ್ಘ ಪ್ರಯಾಣ ಅಥವಾ ಪಯಣದಲ್ಲಿ ಆವತ್ತಿನ ಒಂದು ಏನು ಇಂಟ್ರಾಕ್ಷನ್ ವಿತ್ ಪಬ್ಲಿಕ್ಗೂ ಇವತ್ತಿನ ಒಂದು ಇಂಟ್ರಾಕ್ಷನ್ ವಿತ್ ಪಬ್ಲಿಕ್ ಏನೆಲ್ಲ ಅಂದ್ರೆ ನೆನಪಿಸ್ಕೊಳ್ತಕ್ಕಂತಹ ಸಂಗತಿಗಳು ಸಕಾರಾತ್ಮಕವಾಗಿ ಏನು ಅಥವಾ ನಕಾರಾತ್ಮಕ ಇದ್ರೂ ಪರವಾಗಿಲ್ಲ.
ಹ್ಮ್ ಸಕಾರಾತ್ಮಕ ನಕಾರಾತ್ಮಕ ಅನ್ನಕ್ಕಿಂತ ಒಂದು ಆತ್ಮಿಕ, ಹಾ ಆ ಆತರ ನೋಡಿದ್ರೆ ನನಗೊಂದು ಖುಷಿ ಅನ್ಸುತ್ತೆ.
ಹ್ಮ್ ಹ್ಮ್ ಹ್ಮ್
ಅದು ನನ್ನ ಪಯಣ ಅಂತ ನೋಡೋದಾದ್ರೆ ನಂಗೆ ತುಂಬಾ ಖುಷಿ ಆಗೋದೇನಂದ್ರೆ, ಒಂದು ಟೇಪ್ ಕಾಲದಿಂದ ಇವತ್ತಿನ ಕಂಪ್ಯೂಟರ್ ಕಾಲದವರೆಗೂ, ಡಿಜಿಟಲ್ ಯುಗದವರೆಗೂ ಇದು ಯಾರಿಗೂ ಇಲ್ಲ.
ಹ್ಮ್ ಹ್ಮ್ ಡಿಜಿಟಲ್ ಯುಗ. ಹ್ಮ್
ಈಗ ಬರ್ತಾ ಇರೋರು ಬರೀ ಡಿಜಿಟಲ್ ನೋಡಿದ್ದಾರೆ. ಅಂದ್ರೆ ಕಳೆದ ಒಂದು ಹದಿನೈದು ವರ್ಷದಿಂದ, ಇನ್ನು ನಾವು ಎರಡ್ ಸಾವಿರದಿಂದ ಆಚೆಗೆ ಅಂತ
ಸೊ ನೀವು ಎರಡು ಎರಡು ಜನರೇಷನ್ಸ್ ಒಟ್ಟಿಗೆ ನೋಡಿದೀರ ಅಂತಕ್ಕಂಥ ಸಂದರ್ಭ.
ಎರಡ್ ಸಾವಿರದ ಇಂದ ಆಚೆಗೆ ಬಂದವ್ರನ್ನ ಅಂತ ನೋಡಿದ್ರೆ ಅವರೆಲ್ಲ ಬರೀ digital, computer, play list, application ಇದನ್ನ ಹೇಳ್ತಾರೆ. ಓಕೆ, ನೀವು ಎಂ ತೊಂಬತ್ತು ತೊಂಬತ್ತರಿಂದ ಎರಡ್ ಸಾವಿರದ ಜನರೇಷನ್ ನೋಡಿದಾಗ ಅವರು ಏನೋ ಸ್ವಲ್ಪ ಸಿಡಿ ಹ್ಮ್ ಒಂಚೂರು ಆಚೀಚೆ ಅಷ್ಟೇ, ಯಾರು ಇಲ್ಲ.
ನನಗಿನ್ನೂ ನೆನಪಿದೆ, ಲಂಚ್ ಬಾಕ್ಸು ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ನಾನು ಅತಿಥಿಯಾಗಿ ಬರ್ತಿದ್ದಾಗ ಮೊದ್ಲು ನಿಮ್ಗೆಲ್ಲ ಪತ್ರ ಬರ್ಕೊಡ್ತಾ ಇದ್ವಿ ಒಂದ್ ಚೀಟಿಲಿ, ಇಂತಿಂತ ಹಾಡುಗಳು ಬೇಕು ಮಧ್ಯ ಮಧ್ಯ ಅಂತ.
ನನ್ಗೆ ನಾವು ಹೌದು,
ನೀವು ಅದನ್ನೆಲ್ಲ ಡಿಸ್ಕ್ ತೆಗೆದು ದೊಡ್ಡ ದೊಡ್ಡ ಡಿಸ್ಕ್ ತಂದು ಆ ಗ್ರಾಮಫೋನ್ ತರ ಇದ್ದಿದ್ದನ್ನೆಲ್ಲ ಇಟ್ಕೊಂಡು ಒನ್ ಟೂ ತ್ರೀ ಫೋರ್ ಬರ್ಕೊಂಡು ಪಾಟಿನ ಮಧ್ಯೆ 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 ಅದನ್ನ ಪ್ಲೇ ಮಾಡ್ತಕ್ಕಂಥ ಒಂದು ತುಂಬಾ ಸ್ಮರಣೀಯವಾದಂತಹ ಅನುಭವ ಅದು.
ಹಾ ಡಿಸ್ಕ್ಗಳಂದ್ರೆ ಹೌದು ಹೌದು ಅಂದ್ರೆ ಆ ಫೇಸಸ್ ಏನಿದೆಲ್ಲ, ಹೌದು ಹೌದು, ತಂತ್ರಜ್ಞಾನ ಹೇಗೆ ಬೆಳ್ಕೊಂಡು ಬಂದಿದೆಯಲ್ಲ, ಈ ತಂತ್ರಜ್ಞಾನದ ಜೊತೆಗೆ ನಾವು ಬೆಳೆದಿದೀವಿ ಅಂತ. ನಮ್ಮ ಹಿಂದಿನವರು ತೊಂಬತ್ತು ತೊಂಬತ್ತೈದರಲ್ಲಿ ರಿಟೈರ್ ಆದವ್ರು ಅವರೆಲ್ಲ ಕಂಪ್ಯೂಟರ್ ನೋಡ್ಲಿಲ್ಲ. ಆದ್ರೆ ಈಗ ನಂತರ ಬಂದವರು ಆ ಯುಗ ನೋಡ್ಲಿಲ್ಲ.
ನೋಡ್ಲಿಲ್ಲ.
ನಾವೀಗ ಮೂವತ್ತೆರಡು ಎಕ್ಸಾಕ್ಟ್ಲಿ ಮೂವತ್ತೆರಡು ವರ್ಷದಿಂದ ಈಗ ನಾನು ಇಲ್ಲಿ ಕೆಲಸ ಮಾಡ್ತಿದ್ದೀನಿ ಅಂದಾಗ ನಾನು ಟೇಪ್ಗಳನ್ನ ಹಿಡಿದು ಹೊತ್ಕೊಂಡು ಹೋಗಿದ್ದೀನಿ.
ಸೊ you are ಫಾರ್ಚುನೇಟ್ ಎನಫ್, ಎರಡೂ ಒಂದು ಸೆಗ್ಮೆಂಟ್ ನ ಅನುಭವಿಸಿದೀರಂತ.
ಟೇಪ್ಗಳನ್ನ ಅಂದ್ರೆ ನಮ್ಗೆ ಮೂರ್ ಟೇಪ್ ಇರೋದು ಅವಾಗ. ಒಂದು ಕಾರ್ಯಕ್ರಮ ಹಾಕ್ಬೇಕಂದ್ರೆ ಒಂದ್ರೊಳಗಡೆ ಆ ನಿರ್ಮಾ ಸ್ಪಾಟ್ ನ ಹಾಕಿದ್ರೆ, ಇನ್ನೊಂದ್ರೊಳಗಡೆ ಕಾರ್ಯಕ್ರಮ ಇದ್ರೆ ಇನ್ನೊಂದ್ರಲ್ಲಿ ಸಿಗ್ನೇಚರ್ ಟ್ಯೂನ್ ಹಾಕಿ, ಬರೀ ಸರ್ಕಸ್ ಅದು.
ಹ್ಮ್ ಹ್ಮ್ ಹ್ಮ್
ಅನೌನ್ಸರ್ ಅಂದ್ರೆ ಕೂತ್ಕೊಂಡು ಸುಮ್ನೆ ಏನೋ ಮಾತಾಡ್ಕೊಂಡು ಹಾಯಾಗಿ ಹಾಡಾಕ್ತಾ ಇದೀವಿ.
ಹೌದು, ಬಹಳ ಜನಕ್ಕೆ ಏನಪ್ಪಾ ಕೂತ್ಕೊಂಡು ನಾಲ್ಕು ಮಾತಾಡಿ ಎದ್ದು ಹೋಗ್ಬಿಡ್ತಾರೆ ಅಂತಕ್ಕಂತಹ ಪರಿಕಲ್ಪನೆ.
ಹಾ ಅದು ಹಾಗಿರ್ಲಿಲ್ಲ. ಅದು ಅದನ್ನ ತೆಗಿಬೇಕು, ಎದ್ದಾದ್ಮೇಲೆ ಇದನ್ನ ಇಡ್ಬೇಕು, ಇದನ್ನ ಲೋಡ್ ಮಾಡು, ಅದನ್ನ ತೆಗಿ, ಅದನ್ನ ಲೋಡ್ ಮಾಡು, ಇದನ್ನ ತೆಗಿ. ಇದ್ರೊಳಗಡೆ ನಿಮ್ಗೆ ನಾಲ್ಕು ಹಾಡಿದೆ ಅಂತಂದ್ರೆ ಆ ನಾಲ್ಕನೇ ಹಾಡು ನನಗ್ ಬೇಕು, ಟೇಪ್ ಇದೆ, ಹೇಗೆ ನೀವು ನಾಲ್ಕನೇ ಹಾಡನ್ನ ಸೆಲೆಕ್ಟ್ ಮಾಡ್ತೀರಿ? ರನ್ ಮಾಡ್ಬೇಕು ನೀವು ಕ್ಯಾಸೆಟ್ ನ, ನೀವು ಕ್ಯಾಸೆಟ್ ನ ರನ್ ಮಾಡ್ತೀರಲ್ಲ ಯಾವ್ದೋ ಒಂದು, ಹಾಗೆ ರನ್ ಮಾಡಿ ಕರೆಕ್ಟ್ ಆಗಿ ಅದನ್ನ ಆ ಜಾಗದಲ್ಲಿ ನಿಲ್ಲಿಸ್ಕೋಬೇಕು.
ನಾಲ್ಕು ಬಂದಾಗ ನಿಲ್ಸ್ಬೇಕು,
ನಾಲ್ಕನೇ ಹಾಡು ಕರೆಕ್ಟ್ ಆಗಿ ನೀವು ಅದನ್ನ
ಪ್ರಸ್ತುತ ಸಮಯಕ್ಕೆ ಪ್ಲೇ ಮಾಡ್ಬೇಕು.
ಸರಿಯಾಗಿ ಆ ಟೈಮಿಗೆ ಜೋಡಿಸ್ಕೋಬೇಕು, ಅದನ್ನ ಪ್ಲೇ ಮಾಡ್ಬೇಕು, ಅದಕ್ ಮಾತಾಡ್ಬೇಕು.
ಏನಾದ್ರೂ ಇವತ್ತು ನಗೆಪಾಟ್ಲಾಗ್ತಕ್ಕಂತಹ ತಪ್ಪುಗಳೇನಾದ್ರೂ ನೆನ್ಸ್ಕೊಳ್ಬೋದಾ?
ಇದು ಒಂದು. ಆ ನಂತರ ಈಗ ನಮಗೆ ಕಂಪ್ಯೂಟರ್ ಯುಗಕ್ಕೆ ಬಂದಿದೀವಿ, ಸಿ ಡಿ.
ಅಲ್ಲ ಅಲ್ಲ, ಆವತ್ತಿನ ಕಾಲದ ಏನೋ ಮಾಡಕ್ ಹೋಗಿ ಏನೋ ಆಗೋಗಿ ಇವತ್ತು ಅದನ್ನ ಮೆಲ್ಕ್ ಹಾಕೊಂಡು ಅಯ್ಯೋ ಹೀಗೆಲ್ಲಾ ಮಾಡಿದ್ವಿ ಅಂತ ಸ್ಮರಣೆ ಮಾಡ್ಕೊಳ್ಳೋದು ಏನಾದ್ರು ಇದೆಯಾ?
ಆ ಹಾಗೇನಿಲ್ಲ, ನಂಗೆ ತುಂಬಾ ಖುಷಿ ಇದೆ. ಅಂದ್ರೆ ಕೆಲವರು ಬೇರೆ ಆ ಮಾಡೋರು ಅಂದ್ರೆ ಈಗ ಟೇಪ್ಸ್ ಮೂರ್ ಮೂರ್ ಹಾಕ್ಬೇಕಾದಾಗ ತಪ್ಪು ಟೇಪನ್ನ ತಪ್ಪು ಸ್ವಿಚ್ ನ ಆನ್ ಮಾಡಿದ್ರೆ ಏನಾಗುತ್ತೆ ಅದು?
ಹ್ಮ್ ಹಾ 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 ಬೇರೆ ಹಾಡು ಬಂದ್ಬಿಡ್ತು,
ಹ್ಮ್ ಈಗ ಕೇಳಿ ಕಿಶೋರ್ ಅವರೊಂದಿಗೆ ಸಂದರ್ಶನ ಅಂತ ಹೇಳಿದ್ರೆ ಕಿಶೋರ್ ಅವ್ರ ಸಂದರ್ಶನ ಶುರು ಆಗ್ಬೇಕು, ನಮಸ್ಕಾರ ಕಿಶೋರ್ ಅಂತ.
ಇನ್ಯಾರ್ದೋ ಬಂದ್ಬಿಡ್ತದೆ. ಹಾ
ಆದ್ರೆ ಅಲ್ಲಿ ಇನ್ನೇನೋ ಒಂದು ಇನ್ಯಾವುದೋ ಒಂದು ಬೇರೆ ಹಾಡೋ ಯಾವುದೋ ಚಿತ್ರಗೀತೆನೋ ಆ ಕ್ಷಮಿಸಿ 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 ಅಂತ ಕೇಳಿ ಮತ್ತೆ ಕಾರ್ಯಕ್ರಮನ ಸರಿ ಮಾಡೋದು.
ಹೇಗೆ ಹೇಗೆ ಕವರ್ ಮಾಡ್ಕೋತಾ ಇದ್ರಿ ಆ ತಪ್ಪುಗಳೆಲ್ಲ ಅವಾಗ? ಕ್ಷಮೆ ಯಾಚಿಸೋದ? ಕ್ಷಮಿಸಿ ಅಷ್ಟೇ.
ಇಲ್ಲ ಅಂದ್ರೆ
ಆಮೇಲೆ ಇನ್ನೊಂದು ಪ್ರಮುಖವಾದದ್ದು, ಆವತ್ತಿನ ಕೇಳುಗರಿಗೂ ಇವತ್ತಿನ ಕೇಳುಗರಿಗೂ ಅಪೇಕ್ಷೆ ನಿರೀಕ್ಷೆಗಳಲ್ಲಿ ಏನೆಲ್ಲ ವ್ಯತ್ಯಾಸಗಳು ಇದೆ ಅಂತ ನಿಮ್ಗೆ ಅನ್ಸುತ್ತೆ? ಯಾಕಂದ್ರೆ ಪರ್ಸಿಸ್ಟೆಂಟ್ ಆಗಿ ಎರಡು ಮೂರು ಜನರೇಷನ್ಸ್ ನೀವು ನೋಡಿದಿರಾ.
ಹ್ಮ್
ಹತ್ತು ಹದಿನೈದು ವರ್ಷಕ್ಕೆ ಒಂದು ಜನರೇಷನ್ ಅಂತ ನೋಡಿದ್ರು, ಕನಿಷ್ಠ ಪಕ್ಷ ಎರಡು ಜನರೇಷನ್ ಇಂಟರ್ಫೇಸ್ ಅಂತೂ ನೀವು ನೋಡಿರ್ತೀರಾ. ಅವರ ಅಪೇಕ್ಷೆ ನಿರೀಕ್ಷೆಗಳು ಹೇಗಿತ್ತು, ಇವತ್ತಿನ ಕೇಳುಗರ ಅಪೇಕ್ಷೆ ನಿರೀಕ್ಷೆಗಳು ಹೇಗಿದೆ?
ಈಗ ನೀವು ಹೇಳಿದ ಹಾಗೆ ನಿನ್ ನಿಮ್ಮ ಅನುಭವದ ದೃಷ್ಟಿ ಅಂದಾಗ ತಾಂತ್ರಿಕವಾಗಿ ಟೇಪು, ಸಿಡಿಗಳು ಮತ್ತು ಇವತ್ತಿನ ಕಂಪ್ಯೂಟರ್ ಯುಗ ಇಷ್ಟನ್ನು ನೋಡ್ತಾ ಇರೋದು ಒಂದು ತುಂಬಾ ಖುಷಿ ಅನ್ಸುತ್ತೆ. ಅಂದ್ರೆ ಆ ಇಡೀ ಬೆಳವಣಿಗೆಯನ್ನ ಅದರಲ್ಲಿ ನಾನು ಒಳಗೊಂಡಿದ್ದೆ ಅನ್ನೋದಿದೆಯಲ್ಲ, ಅದು ನನಗೆ ತುಂಬಾ ತೃಪ್ತಿ ಮತ್ತೆ ಸಂತೋಷವನ್ನ ತರುವಂಥದ್ದು ಒಂದು. ಎರಡನೇದು, ಆಗ ಇದ್ದ ಶ್ರೋತೃ ವಲಯಕ್ಕೂ ಈಗ ಇದ್ದ ಇರುವ ಶ್ರೋತೃ ವಲಯಕ್ಕೂ ವ್ಯತ್ಯಾಸ ಏನು ಅಂತ ಆ ಸ್ವಲ್ಪ ವ್ಯತ್ಯಾಸ ಇದೆ. ಆಗ ಬಹುತೇಕ ನಮಗೆ ಈ ಸ್ಪೆಷಲ್ ಆಡಿಯನ್ಸ್ ಅಂತ ನಾವು ಹೇಳ್ತೀವಿ.
ಹ್ಮ್ ಹ್ಮ್
ಅಂದ್ರೆ ಒಂದು ಈಗ ಒಂದು ವನಿತಾ ವಿಹಾರ ಕಾರ್ಯಕ್ರಮ ಅಂದ್ರೆ ಇದನ್ನ
ಅಲ್ಲ, ನೀವು ನೀವು ಗುರುತಿಸ್ತಾ ಇದ್ರಾ ಯಾವ್ದಾದ್ರು ಒಂದು ಒಂದು ಮಹಿಳೆ ಅಥವಾ ಪುರುಷ ಈಗ ನೀವು ಆ ಶೋಗ್ ಬರ್ತಾ ಇದೀರಾ ಅಂದ್ರೆ ಪ್ರತಿನಿತ್ಯ ನಿಮಗ್ ಫೋನ್ ಮಾಡಿ ಹಾಡ್ ಹಾಕ್ಲೇಬೇಕು, ಒಂದಲ್ಲ ಒಂದ್ ಹಾಡ್ ಹಾಕಿನೋದು?
ಹ್ಮ್ ಅದು ಅಲ್ಲ, ಗುರುತಿಸುವಿಕೆ ಬೇರೆ. ನಾನೇನ್ ಹೇಳ್ತಾ ಇದ್ದೀನಿ ಅಂದ್ರೆ, ಈಗ ನಮ್ಮ ಕಾರ್ಯಕ್ರಮ ಪ್ರಸ್ತುತಿ ಮತ್ತೆ ಶ್ರೋತೃ ವರ್ಗ ಅಂತ ನೋಡಿದಾಗ ಈಗ ಶ್ರೋತೃಗಳಿಗೆ ಆಯ್ಕೆ ಜಾಸ್ತಿ ಆಗಿದೆ.
ಹಾ
ಹಾಗಾಗಿ ಒಬ್ ಒಬ್ಬ ಶ್ರೋತೃ, ಈಗ ನೀವು ಸ್ಕ್ರೀನ್ ಟೈಮ್ ಅಂತ ನಾವೇನು ಮೊಬೈಲ್ ಲೆಕ್ಕ ಹಾಕ್ತಿರಲ್ಲ, ಹಾಗೆ ಒಬ್ಬ ಶ್ರೋತೃ ಒಂದು ದಿನಕ್ಕೆ ಎಷ್ಟು ಕಾಲ ಯಾವ ಸ್ಟೇಷನ್ ಅನ್ನ ಎಷ್ಟು ಕೇಳಿದ ಅಂತ ನಾವು ನೋಡಿದ್ರೆ ನಮಗದು ಸಿಗೋದಾದರೆ ಆಗ ನಾವು ಒಬ್ಬ ಶ್ರೋತೃವಿನ ಮನಸ್ಸೇನು ಆ ಸ್ಟ್ಯಾಟಿಸ್ಟಿಕ್ಸ್ ಮೊದಲು ನಮ್ಮಲ್ಲಿ ಶ್ರೋತೃ ಸಂಶೋಧನಾ ವಿಭಾಗ ಅಂತ ಇತ್ತು, ಹಾಗೆ ದಾಖಲಾತಿಗಳನ್ನ ನಮ್ಗೆ ಸಿಗೋದು.
ಮೊಬೈಲ್ ಲೆಕ್ಕ ಹಾಕ್ತೀವಿ. ಹ್ಮ್ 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 ಹಾಗಿದ್ಯಾ ಆ ಆ ಸ್ಟ್ಯಾಟಿಸ್ಟಿಕ್ಸ್ ಸಿಗುತ್ತಾ?
ಈಗ್ಲೂ ಕೂಡ
ಅಂದ್ರೆ ಯಾವ ಬ್ಯಾಂಡ್ ನ ಯಾವ ವಯಸ್ಸಿನವರು ಎಷ್ಟೊತ್ತಲ್ಲಿ ಎಷ್ಟು ಡ್ಯೂರೇಷನ್ ನೋಡ್ತಾರೆ?
ಎಷ್ಟೊತ್ತಲ್ಲಿ ಕೇಳ್ತಾರೆ, ಹೆಂಗ್ ಹೇಗ್ ಕೇಳ್ತಾರೆ, ಯಾವ ಚಾನೆಲ್ ಒನ್ ಎಷ್ಟು ಹೊತ್ತು ಆನ್ ಆಗಿತ್ತು, ಈ ತರದ್ದು ನಮ್ಗೊಂದಷ್ಟು ದಾಖಲಾತಿಗಳು ಸಿಗುತ್ತೆ. ಆದ್ರೆ ಆ ಶ್ರೋತೃ ವರ್ಗ ಹೇಗಿದೆ, ಒಂದು ಕಾಲದಲ್ಲಿ ನನಗನ್ಸೋದು ಹಿಂದೆ ಒಂದು ಇಪ್ಪತ್ತು ವರ್ಷದ ಹಿಂದೆ ಅಂತ ನೋಡಿದ್ರೆ ಬಹುತೇಕ ಎಲ್ಲರೂ ರೇಡಿಯೋ ಕೇಳ್ತಾ ಇದ್ರೇನೋ, ಎಲ್ಲ ವರ್ಗದವರು ಇದ್ರು.
ಹೌದು ಹೌದು ಹೌದು.
ಈಗ ಈಗ್ಲೂ ಎಲ್ಲ ವರ್ಗದವರು ಕೇಳ್ತಾರೆ. ಆಯ್ಕೆ ಮಾಡ್ಕೊಂಡು ಈಗ ಯುವವಾಣಿ ಅಂದ್ರೆ ಯುವ ಯುವಕರು ಯುವವಾಣಿಯನ್ನ ಕೇಳ್ತಾರೆ, ಅಥವಾ ಯಾವ್ದೋ ಆರೋಗ್ಯ ಕಾರ್ಯಕ್ರಮ ಅಂದ್ರೆ ಇಂಥವ್ರು ಕೇಳ್ತಾರೆ ಅನ್ನೋ ಕಲ್ಪನೆ ಇತ್ತು. ಅದಕ್ಕೆ ನಾವು ವಿಶೇಷ ವರ್ಗ ಅಂತ ಹೇಳ್ತಿದ್ವಿ. ಆ ಅವರಿಗಾಗಿನೇ
ಹೇಗೆ ರೇಡಿಯೋ ಡಾಕ್ಟರ್ ಮಾತ್ರ ಫೋಕಸ್ಡ್ ಮಾಡಿ ಮಾತಾಡ್ತಾ ಇದ್ವಿ.
ಆ ಅಂತ ಆ ತರ ಇರ್ತಾ ಇತ್ತು. ಅಂದ್ರೆ ಕೃಷಿ ರಂಗನ ಒಬ್ಬ ರೈತರು ಮಾತ್ರ ಕೇಳ್ತಾರೆ. ಈಗ ಹಾಗಿಲ್ವೇ ಇಲ್ಲ. ಕೃಷಿ ರಂಗನ ಒಬ್ಬ ಸಾಮಾನ್ಯ ಯಾಕೆ ಕೇಳಕ್ಕಾಗಲ್ಲ? ಒಬ್ಬ ರೈತನ ಇಂಟರ್ವ್ಯೂನ ಒಬ್ಬ ಜನರಲ್ ಪಬ್ಲಿಕ್ ಕೂಡ ಖಂಡಿತ ಕೇಳಕ್ಕಾಗತ್ತೆ,
ಖಂಡಿತ ಖಂಡಿತ. ಆಮೇಲೆ ಅವನು ಕೂಡ ಅನೇಕ ಸಂದರ್ಭಗಳಲ್ಲಿ ವ್ಯಾಲಿಡ್ ಇನ್ಪುಟ್ಸ್ ನ ಈ ಸೆಗ್ಮೆಂಟ್ ಗೆ ಅನುಕೂಲ ಆಗೋ ತರ ಕೊಡ್ತಾನೆ.
ಕೊಡ್ತಾನೆ. ಹೌದು. ಅಂದ್ರೆ ಇವತ್ತು ನನಗನ್ಸೋದು, ಆಗ ಆ ರೀತಿಯ ಪರಿಕಲ್ಪನೆ ಇತ್ತಲ್ಲ, ಅದು ಈಗ ಒಡಿಬೇಕಾಗಿದೆ ಅಂತ.
ಹ್ಮ್
ಒಡೆದಿದೀವಾ ಇಲ್ವಾ ಅನ್ನೋದು ಅದು ಬೇರೆ.
ಬ್ರೇಕಿಂಗ್ the ಅಂತೀವಿ ಅದನ್ನ.
ಎಸ್, ಅದು ಒಡಿಬೇಕಾಗಿದೆ ಅಂತ. ಅಂದ್ರೆ ಎಲ್ಲ ಕಾರ್ಯಕ್ರಮಗಳು ಎಲ್ಲರಿಗಾಗಿ, ಇದು ನಿನ್ಗೆ ಇದು ನಿನ್ಗೆ, ಈ ಪ್ಯಾಕೆಟ್ಸ್ ಇದೆಯಲ್ಲ ಇದು ಈಗಿಲ್ಲ, ಇದನ್ನ ನಾವು ಖಾಸಗಿ ವಾಹಿನಿಗಳಲ್ಲಿ ನೋಡಬಹುದು. ಆ ಯಾವುದೋ ಒಂದು ಸಂವಾದ ಅಂತಂದ್ರೆ ಎಲ್ಲ ಕ್ಷೇತ್ರಗಳ ಎಲ್ಲ ರೀತಿಯ ಸಂವಾದಗಳನ್ನು ನಿಮಗೆ ಚಿತ್ರಗೀತೆ ನಡುವೆ ತಗೊಂಡು ಹೋಗುವಂಥದ್ದು, ಇದನ್ನ ಅವ್ರು ಮಾಡ್ತಾರೆ. ಆ ನಮ್ಮಲ್ಲೂ ಎಲ್ಲ ಕ್ಷೇತ್ರಗಳು ಎಲ್ಲ ರೀತಿಯ ಕಾರ್ಯಕ್ರಮಗಳು ಹೋಗುತ್ತೆ, ಆದ್ರೆ ಒಂದೊಂದು ಹೆಡ್ ಅಲ್ಲಿ ಹೋಗುತ್ತೆ. ಅದು ಮುಂಬರುವ ದಿನಗಳಲ್ಲಿ ಅದು ಹೋಗಬಹುದು ಪೂರ್ತಿ ಅಂತ ಅನ್ಸುತ್ತೆ. ಶ್ರೋತೃವರ್ಗ ಶ್ರೋತೃವರ್ಗ ಅತ್ಯಂತ, ಈಗಾಗ್ಲೇ ಅಂದ ಹಾಗೆ ಅತ್ಯಂತ ಪ್ರಾಜ್ಞ ಪರಿಣಿತ ವರ್ಗ.
ಹ್ಮ್
ಎಲ್ಲ ಕಡೆ ಓಡಾಡ್ಕೊಂಡು ಅವರು ತಮಗೇನ್ ಬೇಕೋ ಅದಕ್ಕೆ ಕರೆಕ್ಟ್ ಆಗಿ ಸ್ಟಿಕ್ ಆನ್ ಆಗ್ತಾರೆ. ಅವರನ್ನ ಸೆಳೆಯೋದಿದೆಯಲ್ಲ, ಸೆಳೆಯಬೇಕು ಅನ್ನೋದು ಈಗಿನ ತಂತ್ರ. ನೀನ್ ಸೆಳ್ಕೋ, ಇಷ್ಟ್ ಕಾಲ ಸ್ಕ್ರೀನ್ ಟೈಮಲ್ಲಿ ಹಿಡಿದಿಟ್ಕೋ ಅನ್ನೋದು.
ಹಿಡಿದಿಟ್ಕೋ.
ಆಗ ಹಿಡಿದಿಟ್ಕೋ ಇಲ್ಲ, ನಾನೇನೋ ಒಂದ್ ಕೊಡ್ತಾ ಇದ್ದೀನಿ ಅವ್ನ್ ಕೇಳ್ತಾನೆ ಅನ್ನೋದು ಕಾಮ್ ಅಂಡ್ ಕೂಲ್.
ಅಂದ್ರೆ ಈಗ ಆಕಾಶವಾಣಿಯ ಉದ್ಘೋಷಕೀಯ ಮತ್ತೆ ಪ್ರಸಾರಾಂಗದ ಜವಾಬ್ದಾರಿನೂ ಜಾಸ್ತಿ ಆಗಿದೆ, ಆ ಕೇಳುಗನ ನಿರೀಕ್ಷೆ ಅಪೇಕ್ಷೆಗಳು ತುಂಬಾ ಜಾಸ್ತಿ ಆಗಿದೆ ಅಂತ ನಾವು ಸಾಮಾನ್ಯವಾಗಿ ಹೇಳೋದಾದ್ರೆ ಹೇಳ್ಬೋದು.
ಹೌದು, ಖಂಡಿತ ಖಂಡಿತ ಹೌದು ಹೌದು ಹೌದು.
ಬಹುಶಃ ಬಹುಮುಖ್ಯ ಪ್ರಶ್ನೆ ನಿಮ್ಗೆ ಇವಾಗ ನನಗೆ ನೀವು ಉತ್ತರ ಕೊಡ್ಲೇಬೇಕು ಅಂತ ನಾನು ಕೇಳ್ತಕ್ಕಂಥದ್ದು, ಸಾಮಾನ್ಯವಾಗಿ ಈಗ ಟಿವಿಲಿ ಬರ್ತವ್ರೆ ತುಂಬಾ ಚೆನ್ನಾಗಿ ಬೇಗ ಅವ್ರ ಮುಖಾನ ಗುರುತು ಹಿಡಿದು ಬಿಡ್ತಾರೆ.
ಹ್ಮ್
ಲೇಖನ ಪತ್ರಕರ್ತರು ಅವ್ರ ಹೆಸರಿಟ್ಟು ಬರೀತಾರೆ. ಸೊ ಓದಿದ ತಕ್ಷಣ ಇಂಥವರೇ, ಇವರೇ ಎ, ಇವರೇ ಬಿ, ಇವರೇ ಸಿ ಅಂತ ಗೊತ್ತಾಗುತ್ತೆ. ಆಕಾಶವಾಣಿಲಿ ಹೆಸರು ಹಿಂಗ್ ಬಂದು ಹಿಂಗ್ ಹೋಗ್ಬಿಡುತ್ತೆ.
ಹ್ಮ್
ಬೆಳದಿಂಗಳ ಬಾಲೆ ತರ ಅನೇಕ ಸಂದರ್ಭದಲ್ಲಿ ಏನೋ ನಿರೀಕ್ಷೆಗಳು ಅಪೇಕ್ಷೆಗಳು, ಅವ್ರು ಹಂಗಿರ್ತಾರೆ, ಇವ್ರು ಹಿಂಗಿರ್ಬೋದು, ಆ ಧ್ವನಿ ಈ ಮಖಕ್ಕೆ ಸೂಟ್ ಆಗುತ್ತೆ, ಎಲ್ಲ ಒಂದು ಪರಿಕಲ್ಪನೆ ಇಟ್ಕೊಂಡಿರ್ತಾರೆ.
<laughs> ಹೌದು, ಏನೇನೋ ಅನ್ಕೊಳ್ತಾರೆ ಕಿಶೋರ್. ಈಗ ಈ ದನಿ ಕೇಳಿರ್ತಾರೆ, ಅವ್ರು ಹೀಗಿರ್ಬಹುದು ಅಂತ ಅನ್ಕೊಂಡು ನೋಡ್ಬೇಕಾಗಿದೆ ನಿಮ್ಮನ್ನ ಅಂತ ಬರ್ತಾರೆ.
ಹ್ಮ್ ಹ್ಮ್ ಆ ತರದ ಎಕ್ಸ್ಪೀರಿಯನ್ಸಸ್ ಹೇಳಿ.
ಆದ್ರೆ ಬಹುಶಃ ಅವ್ರಿಗೆ ನಮ್ಮನ್ನ ನೋಡಿ ಇವ್ರೇನಾ ಸುಮತಿ ಅಂತಾನು ಅನ್ಸಿರ್ಬಹುದು, ಆ ಅದು ಗೊತ್ತಿಲ್ಲ. ಹಾಗಾಗಿನೇ ನಾನು ನಂಗ್ ಧ್ವನಿಯಾಗಿ ಗುರುತಿಸ್ಕೊಳ್ಳೋಕ್ ತುಂಬಾ ಇಷ್ಟ. ಹಾಗಾಗಿ ನಾನು ಎಲ್ಲೂನು ಯಾವುದೇ ಸಾಮಾಜಿಕ ಎಲ್ಲೂ ನಾನು ನನ್ನ ಫೋಟೋ ಹಾಕ್ತಾ ಇರ್ಲಿಲ್ಲ.
ಹಾಗೇನಾದ್ರು ಒಂದು ಇಂಟರ್ಫೇಸ್ ಆಗಿದ್ಯಾ?
ಈಗ್ಲೂ ನಾನೇ ನನ್ನ ಸಾಮಾಜಿಕ ಜಾಲತಾಣಗಳಲ್ಲಿ ತೀರಾ ಇತ್ತೀಚೆಗೆ ಒಂದು ಮೂರ್ ನಾಲ್ಕು ವರ್ಷದಿಂದ ನಾನು ಫೋಟೋ ಹಾಕಿದ್ದೇನೆ ಹೊರತು ಅಲ್ಲಿವರೆಗೂ ಮೈಕ್ ಚಿತ್ರ ಅಥವಾ ಆನ್ ಏರ್ ಅನ್ನುವಂಥದ್ದು ಯಾವುದೋ ಒಂದು ಫೋಟೋ, ಈ ತರದನ್ನೇ ನನ್ನ ಐಡೆಂಟಿಟಿಯಾಗಿ ನಾನು ಅದನ್ನೇ ಇಟ್ಕೊಳ್ತಾ ಇದ್ದೆ.
ಹಾ ಹಾ ಹ್ಮ್ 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 ನಿಮ್ಮ ಡಿ ಪಿನೂ ಹಾಗೆ ಇತ್ತು ಅನೇಕ ವರ್ಷಗಳ ಕಾಲ. ಹೌದು,
ಹಾಗೆ ನಾನು ಒಮ್ಮೆ ಆ ತರದ್ದು ಕಂಡ್ ಹಿಡಿದ್ರ ನಿಮ್ಮ ಧ್ವನಿನ ಅಂದ್ರೆ, ಒಮ್ಮೆ ಆಟೋಲ್ ಹೋಗುವಾಗ ಒಬ್ರು ಆಟೋ ಆ ಚಾಲಕರು ಅವರು ನಿಮ್ಮ ಧ್ವನಿ ಎಲ್ಲೋ ಕೇಳಿದೀನಿ, ನಂಗ್ ನೀವು ಗೊತ್ತು, ನಂಗ್ ನೀವು ಗೊತ್ತು ಅಂತ ಇತ್ತೀಚೆಗೆ, ತೀರಾ ಇತ್ತೀಚೆಗೆ.
ಚಾಲಕರು. ಹ್ಮ್ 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 ಹ್ಮ್
ಆ, ಆಗ ಆಮೇಲೆ ಅವ್ರು ಅವರೇ ನೆನ್ಪಿಸ್ಕೊಂಡ್ರು, ನೀವೇನಾದ್ರು ಬೇರೆಲ್ಲಾರು ಮಾತಾಡ್ತೀರಾ ಮೇಡಮ್?
ಹ್ಮ್
ಆಗ ನಾ ಹೇಳ್ದೆ ಹೌದು ನಾನು ಆಕಾಶವಾಣಿಯಲ್ಲಿ ಕೆಲಸ ಮಾಡ್ತೀನಿ ಅಂದ್ಮೇಲೆ he could relate. ಆ ತರ ನನ್ನ ಧ್ವನಿಯನ್ನಾಗಿ ಗುರುತಿಸಿದ ಒಬ್ಬ ವ್ಯಕ್ತಿ. ಇನ್ನೊಂದು ಒಮ್ಮೆ ನಾನು ಹಾಸನದಲ್ಲಿ ಯಾರ್ದೋ ಮನೆಗೆ ಹೋಗಿದ್ದೆ. ಆಗ ಅವ್ರಿಗೆ ಕೀ ಕೊಟ್ಟು ಪಕ್ಕ ಅವ್ರು ಇರ್ಲಿಲ್ಲ, ಯಾರೋ ನೋಡ್ಬೇಕಾಗಿತ್ತು ಅವರು. ಆಗ ಅವ್ರಿಗೆ ಪಕ್ಕದ ಮನೆಯವ್ರಿಗೆ ಹೇಳ್ಬಿಡಿ ಸುಮತಿ ಬಂದಿದ್ರು ಅಂತ ಅಂತ ಹೇಳಿದೆ. ಆಗ ಅವರು ಮಾತು ಕೇಳಿದ ಕೂಡ್ಲೆ ಸುಮತಿ ಅನ್ನೋ ಹೆಸರನ್ನ ರಿಲೇಟ್ ಮಾಡ್ಕೊಂಡು ಆ ಹಾ ಕಾರ್ಲೇಟ್ ಮಾಡ್ಕೊಂಡು ಅವ್ರು ಹೇಳಿದ್ರು.
ಆ ನಿಮ್ದೇ ಅಂತ ಕೊರಿಲೇಟ್ ಮಾಡ್ಕೊಂಡ್ರು. ಹಾ,
ಅಂದ್ರೆ ನೀವು ರಾತ್ರಿ ಶುಭರಾತ್ರಿ ಹೇಳುವಾಗ ನೆಮ್ಮದಿಯ ನಿದ್ರೆ ನಿಮ್ಮದಾಗಲಿ ಅಂತ ಹೇಳ್ತಿರಲ್ಲ, ಅದೇ ಸುಮತಿನಾ ನೀವು, ಆಕಾಶವಾಣಿ ಸುಮತಿನಾ ಅಂತ ಕೇಳಿದ್ರು. ಅದು ಹೌದು ಅಂದ್ಮೇಲೆ ಅವರು ಅವ್ರ ಮನೆಗೆ ಕರೆದು ನನ್ನ ಅಲ್ಲಿ ಕಾಫಿ ಕೊಟ್ಟು ಟೀ ಕೊಟ್ಟು ಪಾಪ ತುಂಬಾ ಪ್ರೀತಿಯಿಂದ ನಾನು ನಿಮ್ ಕಾರ್ಯಕ್ರಮ ಎಲ್ಲ ಕೇಳ್ತೀನಿ ಹಾಗೆ ಅವರು ಮಾತಾಡಿದ್ರು. ಇದು ನಂಗೆ ಈ ಎರಡು ಘಟನೆಗಳು ತುಂಬಾ
ಇನ್ನು ಮುಂದೆ ಕಷ್ಟ ಶುರು ಆಗುತ್ತೆ. ಯಾಕಂದ್ರೆ ಚಿತ್ರಲೋಕದಲ್ಲಿ ನಿಮ್ಮ ಮಖ ದಾಖಲೀಕರಣ ಇವತ್ತಿಂದ ಆದ್ಮೇಲೆ ಅನೇಕರಿಗೆ ಅವರೇ ಇವರು, ಇವರೇ ಅವರು ಒಂದು ಗೊತ್ತಾದ್ಮೇಲೆ ಇನ್ನಷ್ಟು ಜನ ಅಭಿಮಾನಿಸ್ಲೂಬಹುದು, ಹಿಂಸಿಸ್ಲೂಬಹುದು, ಜಾಸ್ತಿ ಪ್ರಶ್ನೆಗಳನ್ನು ಕೇಳ್ಬೋದು.
ಹ್ಮ್ ಹೌದು, ಈ ಸಾಮಾಜಿಕ ಜಾಲತಾಣಗಳು ಬಂದ ಮೇಲೆ ಅದು ಒಂದು ಘಟನೆ ಚಿಕ್ಕದಾಗಿ ಹೇಳೋದಾದ್ರೆ, ಈ ನಮ್ಮ ನಮ್ಮದು ಆಕಾಶವಾಣಿದು ಒಂದು ಜಾಲತಾಣ ಇದೆ ಅಲ್ಲ, ಅಲ್ಲಿ ಯಾರ್ದಾದ್ರೂ ಇಂಟರ್ವ್ಯೂ ಆದ್ರೆ ಆತರ ಒಂದೊಂದು ಫೋಟೋಗಳನ್ನ ಹಾಕ್ತಾರೆ ಅವರು. ಒಬ್ರು ಯಾವ್ದೋ ಒಂದು ಹಾಲ್ ತಗೊಳ್ತಾರೆ ಅವಾಗ ನಾನು ನಮಸ್ಕಾರ ನೀವು ಸುಮತಿ ಅಲ್ವಾ ಅಂತ, ಅವರು ಪ್ರೊಫೆಸರ್, ಯಾವ್ದೋ ಒಂದು ಕಾಲೇಜಿನ ಪ್ರೊಫೆಸರ್ ಅವರು, ಅವ್ರ ಹೆಸರು ಬೇಡ.
ಹ್ಮ್ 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 ಅದ್ ಕೊಡೋ ಖುಷಿನೇ ಬೇರೆ.
ಅವ್ರು ಬಂದು ನಾನು ನೀವು ಆಕಾಶವಾಣಿಲಿ ಇದ್ದೀರಾ ಅಲ್ವಾ ಎಲ್ಲ ಮಾತಾಡಿದ್ರು. ಹೇಗೆ ಗೊತ್ತಾಯ್ತು ನಿಮ್ಗೆ ನಾನೇ ಸುಮತಿ ಅಂತ ಅಂತ ಅವ್ರನ್ನ ಕೇಳಿದಾಗ, ಯಾವ್ದೋ ಒಂದು ಫೋಟೋನ ನೀವು ಒಂದು ಗ್ರೂಪ್ ಫೋಟೋದಲ್ಲಿ ನೀವು ಇದ್ದಿದ್ದನ್ನ ನಾನು ನೋಡಿದ್ದೆ ಅಂತ ಅವ್ರು ಹೇಳಿದ್ರು.
ಓ,
ಅಂದ್ರೆ ಹಾಗೆ ನೆನಪಿಡ್ತಾರಲ್ಲ, ಅದು ತುಂಬಾ ಆಶ್ಚರ್ಯ ಅನ್ಸುತ್ತೆ. ಮತ್ತೆ ನೀವು ಹೇಳ್ದಂಗೆ ಸಂತೋಷನೂ ಆಗತ್ತೆ ಆ ಅಭಿಮಾನಕ್ಕೆ ನಿಜವಾಗಿ. ಹೌದು,
ತುಂಬಾ ಖುಷಿ ಆಯ್ತು ಸುಮತಿ ಮೇಡಮ್, ನಿಮ್ಮ ಮನದಾಳದ ಮಾತುಗಳನ್ನ ಇವತ್ತು ನಮ್ ಜೊತೆ ಹಂಚ್ಕೊಂಡಿದ್ದೀರಾ. ಇನ್ನೂ ನಿಮ್ಮ ಹತ್ರ ಅನೇಕ ವಿಷಯಗಳನ್ನ ಕೆದಕೋದಿದೆ. ಅಗದು ತೆಗೆದು ಶ್ರೀಸಾಮಾನ್ಯನಿಗೆ, chitraloka ವೀಕ್ಷಕರಿಗೆ ಉಣಬಡಿಸ್ತಕ್ಕಂಥ ಒಂದು ಪ್ರಾಮಾಣಿಕ ಪ್ರಯತ್ನ ಮುಂಬರುವ ದಿನಗಳಲ್ಲಿ ಮಾಡ್ತೀವಿ. ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ತಾವು ವಿಸ್ತೃತವಾಗಿ ಮಾತಾಡಿದ್ದಕ್ಕೆ ನಮ್ಮ ಆಭಾರ ಮನ್ನಣೆ ಮತ್ತು ಕೃತಜ್ಞತೆಗಳು. ಧನ್ಯವಾದ.
ಧನ್ಯವಾದಗಳು. ಇದು ಒಂದು ತುಂಬಾ ಸಂತೋಷದ, ಅಂದ್ರೆ ನಮ್ ಅದೇ ನಿಮ್ಮದೇ ಧ್ವನಿ ಅಂದ ಹಾಗೆ ನಿಮ್ಮ ಜೊತೆಗೆ ಮಾತಾಡುವಾಗ ನಿಮ್ಮದೇ ಧ್ವನಿ ಬಿ ಕೆ ಸುಮತಿಯ ನಮಸ್ಕಾರಗಳು.
Chitraloka Chitraloka.